Hi, good morning, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ Surabhi Venkatesh. So first of all ಎಲ್ಲರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ, ರೆಡಿ ಆಗಬೇಕು. ಆ್ಯಂಡ್ ಈ ಹಬ್ಬಕ್ಕೆ ಆ್ಯಕ್ಚುಲಿ ತುಮಕೂರು ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ ಇದೆ. ಬಟ್ ಸ್ವಲ್ಪ ಲೈಕ್ ಅನ್ಕಂಫರ್ಟಬಲ್ ಇತ್ತು, ನೆಗಡಿ ಕೆಮ್ಮು ಎಲ್ಲ ಇತ್ತು. ಸೊ ಮತ್ತೆ ಟ್ರಾವೆಲ್ ಮಾಡೋ ಒಂದು ಮೂಡಲ್ಲಿ ಇರಲಿಲ್ಲ ಅಂತ ತುಮಕೂರಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿ, ಸೊ ಮನೆಯಲ್ಲೇ ಸಿಂಪಲ್ಲಾಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಮುಂಚೆ ಅಲ್ಲಿ ಹೋಗ್ತೀನಿ ಅನ್ನೋ ಪ್ಲ್ಯಾನಲ್ಲಿ ಇದ್ದಿದ್ದರಿಂದ ಲೈಕ್ ಸಕ್ಕರೆ ಅಚ್ಚು ಎಲ್ಲ ಯಾವುದೂ ಇಲ್ಲಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸಡನ್ನಾಗಿ ಇಲ್ಲೇ ಹೋಗಿ ತೊಗೊಂಡು ಬಂದು ಹಬ್ಬನ ನಿಲ್ಲಿಸೋದು ಬೇಡ, ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಹಬ್ಬಕ್ಕೆ ತುಂಬ ರೆಡಿ ಮಾಡ್ಕೋಬೇಕು ಆ ಥರದ್ದೆಲ್ಲ ಏನೂ ಇರಲ್ಲ. ಆ್ಯಂಡ್ ನಾವು ಸಿಂಪಲ್ಲಾಗೇ ಸಂಕ್ರಾಂತಿ ಹಬ್ಬನ ಮಾಡೋದು. ಸೊ ಎಸ್, ನಿಮ್ಗಳಿಗೂ ಇವತ್ತು ನಮ್ಮ ಮನೆಯಲ್ಲಿ ನಾನು ಹೇಗೆ ಹಬ್ಬ ಮಾಡ್ತೀನಿ, ಏನೇನು ಅಡುಗೆ ಮಾಡ್ತೀನಿ ಪ್ರತಿಯೊಂದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ಈಗ ರೆಡಿಯಾಗಿ ಬರ್ತೀನಿ, ಸೀರೆ ಉಟ್ಕೊಂಡು ಬರ್ತೀನಿ, ನಿಮ್ಗಳಿಗೂ ತೋರಿಸ್ತೀನಿ ಯಾವ ಸೀರೆ ಉಟ್ಕೋತೀನಿ ಅಂತ. ಸೊ ನಿಮ್ಗಳಿಗೂ ತೋರಿಸಿದೆ, ಇದೊಂದು Soft Silk ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ ಅಂತ. ಆ್ಯಂಡ್ ಮದುವೆಲಿ ಇದು ಸ್ವಲ್ಪ ಹೊತ್ತು ಮಾತ್ರ ಉಟ್ಟಿದ್ದೆ ಅಷ್ಟೇ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಇದು ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ತೋರಿಸಿ ಅಂತ. ಹಾಗಾಗಿ ಇವತ್ತು ಹಬ್ಬನೂ ಇದ್ದಿದ್ರಿಂದ ಈ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. Soft silk sari. ಆ್ಯಂಡ್ ಇದ್ರದ್ದು ಬ್ಲೌಸ್ ತುಂಬ ಜನ ಇಷ್ಟಪಟ್ಟಿದ್ರಿ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿಸಿದ್ದೀರಾ ಅಂತ. ಆ್ಯಂಡ್ ಇದು ಸ್ಟಿಚಿಂಗ್ ಕಾಸ್ಟ್ ಎಲ್ಲ ತುಂಬ ಜನಕ್ಕೆ ಇಷ್ಟ ಆಗಿತ್ತು, ಲೈಕ್ ಅಷ್ಟೊಂದು ಕಮ್ಮಿಲಿ ಹೊಲ್ಸಿದ್ರ ಅಂತ. ಸೊ ಅರೌಂಡ್ 550 ರುಪೀಸು 600 ರುಪೀಸು ಅಷ್ಟೇ ಕೊಟ್ಟಿದ್ದು. ಸೊ ಈ ಸ್ಯಾರಿನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ಆಕ್ಸೆಸರೀಸ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಉಟ್ಕೊಂಡು ಮತ್ತೆ ನಿಮ್ಗಳನ್ನ ಮೀಟ್ ಮಾಡ್ತೀನಿ.
ಹಬ್ಬದ ದಿನ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಿದೆ. ತುಂಬ ಗ್ರ್ಯಾಂಡಾಗಿ ಕಲರೆಲ್ಲ ಹಾಕೋಕ್ಕೆ ಹೋಗಲ್ಲ, ಸಿಂಪಲಾಗಿ ಎರಡೆಳೆ ರಂಗೋಲಿನ ಹಾಕಿದೆ. ತುಂಬಾ ಚೆನ್ನಾಗಿ ಕಾಣ್ತಿತ್ತು ಹಬ್ಬದ ದಿನ ಈ ಥರ ರಂಗೋಲಿ ಎಲ್ಲ ಹಾಕಿದಾಗ.
ಸೊ ನಿಮ್ಗಳಿಗೆ ಹೇಳ್ದಂಗೆ ತುಂಬ ಏನು ನಾನು ರೆಡಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಅಚ್ಚು ಹಾಗೆ ಎಳ್ಳು, ಕಬ್ಬು, ಬಾಳೆಹಣ್ಣು ತೊಗೊಂಡು ಬಂದಿದ್ದೀನಿ ಅಷ್ಟೇ.
ನಿಮ್ಗಳಿಗೆ ಹೇಳ್ದಂಗೆ ಆ್ಯಕ್ಚುಲಿ ಈ ಸಲ ಹಬ್ಬಕ್ಕೆ ತುಮಕೂರಿಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ನಾನು ಎಳ್ಳು ಅಚ್ಚು ಎಲ್ಲ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಅರ್ಜೆಂಟಾಗೆ ಬೇಕಿತ್ತು ಅಂತ ಯೂಶ್ವಲಿ ಯಾರಾದರೂ ಮಾರೋರು ಇರ್ತಾರಲ್ಲ ಅವ್ರ ಹತ್ರ ತೊಗೊಂಡು ಬಂದು ಹಬ್ಬ ಮಾಡ್ತಾಯಿದ್ರೆ. ಬಟ್ ಏನೇ ಅಂದ್ರೂ ನಾವು ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಆ್ಯಂಡ್ ಏನೋ ಒಂದು ತೃಪ್ತಿ ಇರುತ್ತೆ, ನಾವು ಮನೆಯಲ್ಲಿ ಪ್ರತಿಯೊಂದನ್ನು ಮಾಡಿದ್ದೀವಿ ಅಂತ. ಬಟ್ ಈ ಸಲ ನನಗೆ ಸಕ್ಕರೆ ಅಚ್ಚಾಗಲಿ ಅಥವಾ ಎಳ್ಳಾಗಲಿ ಯಾವುದೂ ಮಾಡೋಕ್ಕೆ ಆಗಿಲ್ಲ, ಯಾಕೆ ನಾನು ತುಮಕೂರಿಗೆ ಹೋಗಲಿಲ್ಲ. ಹಾಗಾಗಿ ಸಿಂಪಲಾಗಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಚ್ಚು ಸಹ ಅಂಗಡಿಯಿಂದಲೇ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದೆ. ತುಂಬ ತುಂಬ ತರಕ್ಕೆ ಹೋಗಿರಲಿಲ್ಲ, ಬಟ್ ಶೇಪ್ ಎಲ್ಲ ಪರವಾಗಿಲ್ಲ ಅಂತ ನನಗೆ ಅನ್ನಿಸ್ತು. ಇದ್ರ ಜೊತೆ ನಾರ್ಮಲಾಗಿ ಕಬ್ಬು, ಬಾಳೆಹಣ್ಣು ಪ್ರತಿಯೊಂದನ್ನು ತೊಗೊಂಡು ಬಂದು ಮನೇಲಿ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾನೇ ಪೂಜೆ ಮಾಡಿದೆ.
ಒಂದೊಂದು ಬೇರೆ ಬೇರೆ ಪಾರ್ಟ್ನಲ್ಲೂ ಬೇರೆ ಬೇರೆ ಥರ ಸಂಕ್ರಾಂತಿನ ಆಚರಿಸ್ತಾರೆ. ಆ್ಯಂಡ್ ನಮ್ಮ ಕಡೆ ಈ ಥರ ಅಷ್ಟೇ, ಅಂದರೆ ಸೌತಲ್ಲಿ ಸಿಂಪಲ್ಲಾಗಿ ಈ ಥರ ಮಾಡೋದು. ಆ್ಯಂಡ್ ದೇವ್ರ ಮನೆಯೂ ಅಷ್ಟೇ ತುಂಬ ಗ್ರ್ಯಾಂಡಾಗೆಲ್ಲ ಅಲಂಕಾರ ಏನೂ ಮಾಡಿರಲ್ಲ. ಇಷ್ಟು ಹೂವು ನಮ್ಮ ಮನೆಯಲ್ಲಿ ಬಿಟ್ಟಿದ್ದು. ಹಬ್ಬದ ದಿನ ಎಷ್ಟೊಂದು ಹೂವು ಸಿಕ್ಕರೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಕಷ್ಟಪಟ್ಟು ಬೆಳೆಸಿದಾಗ ಹೂಗಳು ದೇವ್ರಿಗೆ ಇಡೋಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ. ಆ್ಯಂಡ್ ಇಟ್ಮೇಲೆ ನಮ್ಮ ದೇವ್ರ ಮನೆ ಈ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಲ್ಲ ಕಲರ್ಫುಲ್ ಹೂಗಳಿಂದ ಅಲಂಕಾರ ಮಾಡಿದಾಗ.
ಹಾಯ್, ಸೊ ರೆಡಿಯಾಗಿ ಬಂದಿದ್ದೀನಿ. ನಾನು ನಿಮಗೆ ತೋರಿಸಿದಂಥ ಸೀರೆ ಇದೇ ಸೀರೆನ. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ನಮಗೆ ನಾವೇ ಫಸ್ಟ್ ಆಫ್ ಆಲ್ ಅನ್ಕೊಳ್ಳೋಣ, ಆಮೇಲೆ ಬೇರೆಯವ್ರಿಗೆ ಹೇಳೋಣ. ಸೊ ನಿಮ್ಗಳಿಗೆ ಹೇಳ್ದಂಗೆ ನಮ್ಮ ಮನೆಯಲ್ಲಿ ತುಂಬ ಸಿಂಪಲ್ ಆಗಿ ಪೂಜೆ ಮಾಡಿದ್ದೀನಿ. ಹೇಗೆ ಪೂಜೆ ಆಯಿತು ಅನ್ನೋದನ್ನ ಫಸ್ಟು ನೀವುಗಳು ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ. ಸೊ ಕೆಲವು ಸಲ ಏನೇನೋ ಪ್ಲ್ಯಾನ್ ಮಾಡ್ಕೋತೀವಿ, ಲೈಕ್ ಏನೇನೋ ಚೇಂಜ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಿಮ್ಗಳಿಗೆ ನಾವುಗಳು ಆ್ಯಕ್ಚುಲಿ ಚಿಕ್ಕವರಿದ್ದಾಗ ಮನೆ ಮನೆಗೆ ಹೋಗಿ ಎಳ್ಳನ್ನ ಬೀರಿ ಬರ್ತಾ ಇದ್ವಿ. ಎಳ್ಳು, ಕಬ್ಬು, ಬಾಳೆಹಣ್ಣು ಕೊಟ್ಟು ಇದ್ರ ಜೊತೆ ಚಿಕ್ಕ ಚಿಕ್ಕ ಬಾಕ್ಸ್ಗಳೆಲ್ಲ ತೊಗೊಂಡು ಬರೋರು. ಸೊ ಅದನ್ನ ಅದ್ರೊಳಗೆ ಎಳ್ಳು ಹಾಕ್ಬಿಟ್ಟು ಕೊಟ್ಟು ಬರ್ತಾ ಇದ್ವಿ. ಎಷ್ಟು ಜನ ನೀವುಗಳು ಇದನ್ನ ಮಾಡಿದ್ದೀರಾ? ಆ್ಯಂಡ್ ಇದೆಲ್ಲ ಮೆಮೊರೀಸ್ ಆಗೋಯ್ತು ಇವಾಗ, ಯಾಕೆಂದ್ರೆ ಈಗೆಲ್ಲ ಯಾರು ಮನೆಗೆ ಬಂದು ಬೀರೋದು ಅವೆಲ್ಲ ಏನು ಯೂಶ್ವಲಿ ಮಾಡಲ್ಲ. ಬಟ್ ಎನಿವೇಸ್ ಆ ಟೈಮ್ ತುಂಬಾ ಚೆನ್ನಾಗಿತ್ತು ಎಲ್ಲಾನು ರೀಕಾಲ್ ಮಾಡ್ಕೊಳಕ್ಕೆ. ಆ್ಯಂಡ್ ಈಗ ಡೈರೆಕ್ಟಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ತಿಂಡಿ ಮಾಡಿಲ್ಲ, ಇನ್ನು ಕುಕ್ಕರ್ ಒನ್ ಟ್ರಿಪ್ ಇಟ್ಟಿದ್ದೀನಿ ಅಷ್ಟೇ, ಬೇಳೆ ಕೂಗಿದೆ. ಲೈಕ್ ನಾರ್ಮಲ್ ಪೊಂಗಲ್ ಅಂತಾನೆ ಇರೋದ್ರಿಂದ ಪೊಂಗಲ್ ಹಾಗೆ ಬೋಂಡ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಒಂದೆರಡು ಥರ ಪಲ್ಯ ಮಾಡಿದ್ರೆ ತಿಂಡಿ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ಬೋದು ಅಂತ ಅಂದ್ಕೊಂಡು ಸೀರೆ ಚೇಂಜ್ ಮಾಡ್ಕೊಂಡು ಬಂದು ಅಡುಗೆ ಮಾಡ್ತೀನಿ. ಆ್ಯಂಡ್ ನಿಮ್ಗಳಿಗೂ ತೋರಿಸ್ತೀನಿ ಏನೇನು ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಆಗುತ್ತೆ ಅಂತ. ಸೊ ತುಂಬ ಜನ ಈ ಸೀರೆ ಬಗ್ಗೆ ಕೇಳ್ತಾ ಇದ್ರಿ, ಈ ಸೀರೆ ಎಲ್ಲಿ ತಗೊಂಡ್ರಿ ಅಂತ. ರೀಸೆಂಟಾಗಿ ಒಂದು ಪೋಸ್ಟ್ ಹಾಕಿದೆ, ಯಾವ ಥರ ಬ್ಲೌಸ್ ಹೊಲ್ಸಿದೆ ಅನ್ನೋದನ್ನೆಲ್ಲ. ಆ್ಯಂಡ್ ಇದ್ರ ಮೇಲೆ ಡೀಟೇಲ್ ಆಗಿ ಒಂದು ವಿಡಿಯೋ ಸಹ ನಿಮಗೆ ಮಾಡಿ ತೋರಿಸಿದೆ. ಇದನ್ನ ಪರ್ಚೇಸ್ ಮಾಡಿ ತಗೊಂಡ್ ಬಂದಿದ್ದು ಜೈಶಂಕರ್ ಪ್ಯಾಲೇಸ್ ಅಲ್ಲಿ VV ಪುರಂನಲ್ಲಿ ಇರುವಂಥದ್ದು. ಸಾಕಷ್ಟು ಅವ್ರ ಹತ್ರ ಈ ಥರ ಕಲರ್ ಬೇರೆ ಬೇರೆ ಕಾಂಬಿನೇಷನ್ಗಳಲ್ಲಿ ತುಂಬಾನೇ ಇತ್ತು. ಆ್ಯಂಡ್ ಪ್ಲೇನ್ ಅಲ್ಲಿ ಇರುವಂಥ sari, plain pink, full pink ಅಂತ ಹೇಳಕ್ಕಲ್ಲ, ಲೈಕ್ ಟೊಮ್ಯಾಟೊ ರೆಡ್ ಜೊತೆ ಪಿಂಕ್ ಮಿಕ್ಸ್ ಆಗಿದೆ. ಅದಕ್ಕೆ ಈ ತರ ಬ್ಲ್ಯಾಕ್ ಅಲ್ಲಿ ಪಲ್ಲು ಕೊಟ್ಟಿದ್ದಾರೆ. ಅಂಡ್ ನಿಮ್ಗೆ ಕಾಣಿಸ್ತಾ ಇದ್ರೆ ಈ ತರ ವರ್ಟಿಕಲ್ ಲೈನ್ ಸಹ ಇದೆ ಪಲ್ಲುಗೆ. ಅದ್ ಬಿಟ್ರೆ ತುಂಬಾ ಸಣ್ಣದಾಗಿ ಒಂದು ಜರಿ ತರ ಕೊಟ್ಟಿದ್ದಾರೆ ಅಷ್ಟೇ. ಅಂಡ್ ಇದ್ರ ಬ್ಲೌಸ್ಗೆ ಏನು ವರ್ಕ್ ಎಲ್ಲ ಮಾಡ್ಸಕ್ಕೆ ಹೋಗಿಲ್ಲ, ಯಾಕೆಂದ್ರೆ ಈ ತರ ಸ್ಟ್ರೈಪ್ಸ್ ಇದ್ದಾಗ ಬೇರೆ ವರ್ಕ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಈ ತರ ಸಿಂಪಲ್ ಆಗಿ ಉಲ್ಲನ್ ಬಾಲ್ಸ್ ಇಡ್ಸಿದೀನಿ ಅಷ್ಟೇ ಪಿಂಕ್ ಅಲ್ಲಿ. ಅಂಡ್ ಆ್ಯಂಡ್ ಹಿಂದೆ ಸಹ ಸೇಮ್ ಅದೇ ಥರ ಸಿಂಪಲ್ ಆಗಿ ವರ್ಕ್ ಮಾಡಿಸಿದೆ ಅಷ್ಟೇ. ಸೊ ಇದಕ್ಕೆ ಸಿಂಪಲ್ ಆಗಿ ಬ್ಲ್ಯಾಕ್ ಸಣ್ಣ ಸಣ್ಣ ಬೀಡ್ಸ್ ಗೋಲ್ಡ್ ನಿಮಗೆ ತೋರಿಸಿದೆ. ಈ ಥರದ್ದನ್ನ ಮ್ಯಾಚ್ ಮಾಡಿದ್ದೀನಿ. ಸ್ವಲ್ಪ ಟ್ರೆಡಿಷ್ನಲ್ ಲುಕ್ ಸಹ ಇರುತ್ತೆ, ಹಾಗೆ ಡಿಫ್ರೆಂಟ್ ಆಗು ಕಾಣಿಸುತ್ತೆ ಅಂತ. ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ಬ್ಲ್ಯಾಕ್ ಸ್ಟೋನ್ದು ಜುಮ್ಕಿ ಹಾಕೊಂಡಿದ್ದೀನಿ, ಮುತ್ತಿನ ಓಲೆ ಜುಮ್ಕಿ. ಹಾಗೆ ಇದಕ್ಕೆ ಬ್ಲ್ಯಾಕ್ ಬ್ಯಾಂಗಲ್ಸ್ ಹಾಕಿ ಒಂದೊಂದು ಮಧ್ಯೆ ಚಿನ್ನದ ಬಳೆ ಹಾಕೊಂಡಿದ್ದೀನಿ ಅಷ್ಟೇ. ಸಿಂಪಲ್ ಆಗಿದೆ. ಆ್ಯಂಡ್ ಯಾರಾದರೂ ಬೈ ಚಾನ್ಸ್ ಈ ಸ್ಯಾರಿ ಅಂದರೆ ಈ ಥರದ್ದು ಸಾಕಷ್ಟು ಕಲರ್ಸ್ಗಳು ಇತ್ತು ನಿಮಗೆ ಹೇಳ್ದಂಗೆ. ನಿಮ್ಗಳಿಗೂ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಅವರ ಅಡ್ರೆಸ್ನ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗೆ ಇದ್ರ ಮೇಲೆ ಸೆಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋದ ಲಿಂಕ್ ಸಹ ಹಾಕಿರ್ತೀನಿ. ನೀವುಗಳು ಬೇಕಿದ್ರೆ ಅದನ್ನ ನೋಡಿಕೊಂಡು ಇಷ್ಟ ಇದ್ರೆ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇದಕ್ಕೆ ನಾನು ಪೇ ಮಾಡಿದ್ದು ಅರೌಂಡ್ 4,500ದಷ್ಟು ಕೊಟ್ಟೆ ಸ್ಯಾರಿಗೆ. ಆ್ಯಂಡ್ ಗ್ರೇಪ್ ಮಾಡೋದು ತುಂಬಾನೇ ಈಸಿ, ನೆರಿಗೆಗಳು ತುಂಬಾನೇ ಕ್ಲೀನಾಗಿ ಬಂದಿದೆ. ಆ್ಯಂಡ್ ಓವರ್ ಆಲ್ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೇನೆ.
ಸೊ ಓವರಾಲ್ ನಿಮಗೆ ಸೀರೆ ಉಟ್ಕೊಂಡಾಗ ಸೀರೆ ನೆರಿಗೆ ಆಗಿರ್ಬೋದು, ಸೆರಗಾಗಿರ್ಬೋದು, ತುಂಬ ಕ್ಲೀನಾಗಿ ಕೂತ್ಕೊಳ್ಳುತ್ತೆ ಆ್ಯಂಡ್ ತುಂಬ ಗ್ರ್ಯಾಂಡಾಗಿ ಸಹ ಸ್ಯಾರಿ ಕಾಣಿಸುತ್ತೆ. ಇಷ್ಟಾದಮೇಲೆ ಅಡುಗೆಗೆ ಅಂತ ತುಂಬಾ ಸಿಂಪಲ್ಲಾಗಿ ಮಾಡಿದ್ದೆ. ಆ್ಯಕ್ಚುಲಿ ಪೊಂಗಲ್ ಮಾಡೋಣ ಅಂತ ಪ್ಲ್ಯಾನಲ್ಲಿತ್ತು, ಬಟ್ ಒಂದು 2-3 ಥರ ತರಕಾರಿ ಪಲ್ಯಗಳು ಮಾಡಿಬಿಟ್ಟು ಶಾವಿಗೆ ಪಾಯಸ ಮಾಡಿದೆ. ಅಷ್ಟೆಲ್ಲ ಮುಗಿಸಿದಾದ್ಮೇಲೆ ನನ್ನ ಫ್ರೆಂಡ್ ಆ್ಯಕ್ಚುಲಿ ಒಂದು ಸೀರೆ ತೊಗೋಬೇಕು ಅಂತ ಅಂದ್ಲು ಅಂತ girija silk ಹೋಗಿದ್ವಿ, ಮಲ್ಲೇಶ್ವರಂನಲ್ಲಿ ಇರೋದು. ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ. ಇದೆಲ್ಲ ಕಾಸ್ಟ್ ಆಲ್ಮೋಸ್ಟ್ 5,000ದಿಂದ ಸ್ಟಾರ್ಟ್ ಆದರೆ 7,000 8,000ಕ್ಕೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳ ಸೀರೆ ಬಂದಿತ್ತು, ಹಬ್ಬನೂ ಇದ್ದಿದ್ದರಿಂದ. ಆ್ಯಂಡ್ ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಜನಕ್ಕೆ girija silks ಗೊತ್ತೇ ಇರುತ್ತೆ, ಮಲ್ಲೇಶ್ವರದಲ್ಲಿರೋದು. ಸಾಕಷ್ಟು ಟ್ರೆಡಿಷ್ನಲ್ ಸ್ಯಾರೀಸ್ ಬೇಕು ಅಂತ ಅಂದರೆ ತುಂಬ ಜನ ಕೇಳ್ತಿರ್ತೀರ ಎಲ್ಲಿ ಸಿಗುತ್ತೆ ಅಂತ. ಈ ಅಂಗಡಿಗೆ ಹೋಗಿ ಒಂದ್ಸಲ ನೋಡಿಕೊಂಡು ಬನ್ನಿ, ಸಾಕಷ್ಟು ಜನಕ್ಕೆ ಇಷ್ಟ ಆಗುತ್ತೆ. ಯಾಕೆಂದರೆ ತುಂಬ ಹಳೆ ಅಂಗಡಿ ಆಗಿರೋದ್ರಿಂದ ಸಾಕಷ್ಟು ವೆರೈಟೀಸ್ನಲ್ಲಿ ತೋರಿಸಿದ್ರು. ಆ್ಯಂಡ್ ಕಾಸ್ಟ್ ವೈಸ್ ನನಗೆ ತುಂಬ ಅಂತೇನು ಅನ್ನಿಸ್ಲ, ಯಾಕೆಂದರೆ ಎಲ್ಲ ನಿಮಗೆ 10,000 ಮೇಲೆ ಯಾವುದೂ ಇರಲಿಲ್ಲ. ನಿಮಗೆ ಇಷ್ಟು ಕಲೆಕ್ಷನ್ಸ್ಗಳು ತೋರಿಸ್ತಿದ್ರು, ಎಲ್ಲ 10,000ದ ಒಳಗಡೆನೆ ಇರೋವಂಥದ್ದು. ಬೇರೆ ಬೇರೆ ಥರ ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ಬುಟ್ಟಗಳಾಗಿರ್ಬೋದು. ಆ್ಯಂಡ್ ಈ ನಡುವೆ ನಿಮ್ಗಳಿಗೂ ಗೊತ್ತಿರುತ್ತೆ ಬಾರ್ಡರ್ಲೆಸ್ ಸೀರೆಗಳು ಇವೆಲ್ಲ ತುಂಬ ಟ್ರೆಂಡಿಯಾಗಿದೆ. ಆದರೆ ಇದು ಯಾವುದು Soft Silk ಅಲ್ಲ, ನಾರ್ಮಲ್ ಕಂಚಿ ಸೀರೆಗಳೇ. ಹೋಪ್ ನಿಮ್ಗಳಿಗೂ ಸಾಕಷ್ಟು ಕಲೆಕ್ಷನ್ಸ್ ಇದರೊಳಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಅವಳು ಪರ್ಚೇಸ್ ಮಾಡಿದ್ರು ಚಕ್ಸ್ ತೋರ್ಸಿದ್ನಲ್ಲ, ಆ ಸ್ಯಾರಿನ ಪರ್ಚೇಸ್ ಮಾಡಿದ್ಲು. ಇಷ್ಟು ನಮ್ಮ ಹಬ್ಬದ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗಳಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಕಡೆ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ Swara Madhyamana ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಈ ಥರ ಯಾವುದೇ ವಿಡಿಯೋಗಳು ಹಾಕಿದ್ರು ನಿಮ್ಗಳಿಗೆ ನೋಟಿಫಿಕೇಷನ್ಸ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.